ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ಬರ್ಡೇ ಬಾಯ್ ಪವನ್_ದೇಶಪಾಂಡೆ ಅವರಿಗೆ ಹುಟ್ಟುಹಬ್ಬದ 35 ವಸಂತಗಳನ್ನ ಕಳೆದಾರ. ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಐತೆ. ಪವನ್ ಬಗ್ಗೆ ಹೇಳ್ಬೇಕಂದ್ರೆ 2014ರಲ್ಲಿ ಅನಿಸ್ತದೆ, ನಾನು ಇಲ್ಲಿದ್ದಾಗ ಪವನ್ ಫಸ್ಟ್ ಟೈಮ್ ಭೇಟಿಯಾಗಿದ್ದು. ಅವಾಗ ಅವರು ಬಳ್ಳಾರಿ ಒಳಗಡೆ ಕೆಲಸ ಮಾಡ್ತಿದ್ರು, ಸಾರಿ ಕೊಪ್ಪಳದೊಳಗಡೆ ಕೆಲಸ ಮಾಡ್ತಿದ್ರು. ನಮ್ಮ ಚಂದ್ರು ಶ್ರೀರಾಮುಡು ಅಂಥೇಳಿ ಅವರ ಒಂದು ಗುರುಗಳು, ಅವರು ನನಗೆ ಪರಿಚಯ ಮಾಡಿಕೊಟ್ಟಿದ್ದು ಇವನು ಪವನ್ ಅಂತೇಳಿ. ಅವಾಗ ತಾನೇ ಅವರು ಪತ್ರಿಕೋದ್ಯಮವನ್ನು ಸ್ಟಾರ್ಟ್ ಮಾಡಿದ್ರು. ಬಟ್ ಲಾಸ್ಟ್ 10 ಇಯರ್ಸಲ್ಲಿ ಪವನ್ ಬಹಳಷ್ಟು ಬೆಳೆದಿದ್ದಾನ. ಇದೇ ಬೆಳವಣಿಗೆ ಮುಂದೆನೂ ಇರಲಿ. ಆತನ ಮುಂದಿನ ಏನು ಕನಸುಗಳದಾವಲ್ಲ, ಆತನ ಎಲ್ಲ ಕನಸುಗಳು ಈಡೇರಲಿ. ಆತನ ಸಮಾಜಮುಖಿಯಾಗಿರುವಂತಹ ಭಾವನೆಗಳು, ಸಮಾಜಮುಖಿ ಕೆಲಸಗಳು ಜನರನ್ನು ತಲುಪಲಿ. ಆತನೂ ಸಹಿತ ಸಮಾಜದಲ್ಲಿ ಉನ್ನತವಾಗಿ ಬೆಳೆಯಲಿ ಅಂತೇಳಿ ಆಶಿಸಿ ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ. ಇವತ್ತಿನ ಹುಟ್ಟಹಬ್ಬದ ಕೇಂದ್ರ ಬಿಂದು ನಮ್ಮ ಎಲ್ಲರ ಪ್ರೀತಿಯ ಪಾತ್ರರಾದಂತಹ ನನ್ನ ಆತ್ಮೀಯ ಗೆಳೆಯರಾದಂಥ ಪವನ್_ದೇಶಪಾಂಡೆ ಅವರಿಗೆ ಹುಟ್ಟಹಬ್ಬದ ಶುಭಾಶಯನ ಮೊದಲನೇದಾಗಿ ಹೇಳ್ತೇನೆ. ಈಗ ಅವ್ರ ಬಗ್ಗೆ ನಮ್ಮ ಭೋಸ್ಲೆ ಗುರುಗಳು ಹೇಳಿಬಿಟ್ಟಾರ, ಅವ್ರು ಹೆಂಗಿದ್ರು, ಈಗ ಹೆಂಗೆ ಬೆಳೆಯಕತ್ತಾರ ಅಂತೇಳಿ. ನಾವು ಕೂಡ ಇಲ್ಲಿ ಏನು ಸೇರಿದ್ದೀವಿ, ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಅವರ ಎಲ್ಲ ಮಾಡೋ ಕೆಲಸಗಳಲ್ಲಿ ನಿಷ್ಠೆಯಿಂದ ಮಾಡಲಿ ಅಂತ ತಿಳ್ಕೊಂಡು, ಹಾಗೂ ಅವರು ಇನ್ನೂ ಹೆಚ್ಚಿನ ಉತ್ತಂಗಕ್ಕೆ ಅವ್ರು ಏರಲಿ. ಮತ್ತು ಈಗ ಅವರು ಮಾಡ್ತಕ್ಕಂಥ ಏನೋ ಒಂದು ಪತ್ರಿಕಾ ವರದಿಗಾರರಾಗಿ ಏನು ಕೆಲಸವನ್ನು ಮಾಡ್ತಿದ್ದಾರೆ, ಇದರಲ್ಲಿ ಭಾಳಷ್ಟು ನಿಷ್ಠೆಯಾಗಿ ಕೆಲಸ ಮಾಡಬೇಕಾಗ್ತೈತಿ. ಕೆಲವೊಂದು ಸಾರಿ ಎಲ್ಲರೂ ನಿಷ್ಠುರ ಆಗಬೇಕಾಗ್ತೈತಿ. ದಯವಿಟ್ಟು ಅವರು ಎಲ್ಲ ಕೆಲಸಗಳಲ್ಲಿ ಒಂದು ನಿಷ್ಠೆಯಾಗಿ ಮಾಡಲಿ, ಇನ್ನೂ ಹೆಚ್ಚಿಗೆ ಬೆಳೀಲಿ ಅಂಥೇಳಿ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮಿತ್ರರಂತ ಹೇಳ್ಬೋದು, ಪತ್ರಕರ್ತರಲ್ಲ ಅವರು, ಮಿತ್ರರಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ನಮ್ಮ ಇದಕ್ಕೆ ಹಾಸ್ಪಿಟಲ್ಗೆ ಬಂದಾಗ ಪತ್ರಕರ್ತರಾಗೇ ಬಂದಿರ್ತಾರೆ, ಕ್ವಶನ್ ಕೇಳ್ಬೇಕಂತೇಳಿ. ಆದ್ರೆ ಹೋಗ್ಬೇಕಾದ್ರೆ ಮಿತ್ರರಾಗೇ ಹೋಗಿರ್ತಾರೆ. ಮತ್ತು ನಮ್ಮ ಅಧಿಕಾರಿಗಳ ಒಂದು ನೋವನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಕೆಲವೇ ಕೆಲವು ಪತ್ರಕರ್ತರಲ್ಲಿ ಅವರು ಒಬ್ರು ಅಂತ ನಾ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅವರು ಇವತ್ತಿನ ಹುಟ್ಟುಹಬ್ಬ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲ ಅವರು ಇನ್ನೂ ಒಂದು ಉನ್ನತ ಸ್ಥಾನವನ್ನು ಗಳಿಸ್ಲಿ, ಎಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಒಂದೆರಡು ನನ್ನ ಮಾತು.
ನಮಸ್ಕಾರ. ಇವತ್ತು ಪವನ್_ದೇಶಪಾಂಡೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಗಣ್ಯಮಾನ್ಯ ಅತಿಥಿಗಳಾಗಿರ್ಬೋದು, ಶಫಿ ಬೆನ್ನಿಯವರು, ಜಹೂರ್ ಉದ್ದಾರ್ ಅವರು, ಹಜಿಯವರು, ಸಚಿನ್ ಯಾದವ್ ಅವರು, ಕುಲಕರ್ಣಿ ಅವರು, ಅದೇ ರೀತಿ ನಮ್ಮ ಆತ್ಮೀಯರಾದಂಥ ವಿನಾಯಕ್ ಬಡಿಗೇರ್ CPI ಸಾಹೇಬರು, ನಮ್ಮ THO ಸಾಹೇಬರು, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದ ಅಂಗವಾಗಿ ಒಂದು ಪವನ್_ದೇಶಪಾಂಡೆ ಅವರದ ಒಂದು ಸವಿ ನೆನಪು ಒಂದು ವರ್ಷ ಆಯ್ತು ನನಗೆ. ಯಾಕಂದರೆ ನಿಮ್ಮ ಮೊಬೈಲ್ಗಳನ್ನು ರೊಕ್ಕ ಯಾವತ್ತೂ ಮೊಬೈಲ್ನಾಗ ಇಡಕ್ಕೆ ಹೋಗ್ಬೇಡ್ರಿ. 2,67,000 ರೂಪಾಯಿ ನಾನು ಒಂದು ಮೊಬೈಲ್ನಲ್ಲೇ ಕಳ್ಕೊಂಡೆ ಬರ್ತಡೇ ದಿವಸ. ಅದಕ್ಕೆ ನೀವು ಯಾರೂ ನಿಮ್ಮ ಮೊಬೈಲ್ನಾಗ ರೊಕ್ಕ OTP ಇವನ್ನ ಬಳಸಬೇಡ್ರಿ ದಯವಿಟ್ಟು. ಯಾಕಂದ್ರೆ ಪವನ್_ದೇಶಪಾಂಡೆ ಬರ್ತಡೇದ ಸವಿ ನೆನಪು ಉಳಿದ್ಬಿಡತ್ತೆ ನನಗೆ. ಈ ಪತ್ರಿಕಾ ರಂಗದಲ್ಲಿ ಪವನ್_ದೇಶಪಾಂಡೆ ಅವರು ಬಹಳ ಜನರಿಗೆ, ರಾಮದುರ್ಗದ ಯೂಟ್ಯೂಬರ್ಸ್ಗಳಿಗೆ ಒಂದು ಕಲೆಯನ್ನು ಕಲಿಸಿಕೊಟ್ಟಂಥ ಗುರುಗಳಂದರೆ ನಾನು ತಪ್ಪಾಗಿಲ್ಲ. ಯಾಕಂದರೆ ರಾಮದುರ್ಗದಲ್ಲಿ ಯಾದವಾಡ್ ಅವರು ಪ್ರಥಮವಾಗಿ ಒಂದು ಯೂಟ್ಯೂಬರ್ ಚಾನಲನ್ನು ಪ್ರಾರಂಭ ಮಾಡಿದ್ದೇ ಯಾದವಾಡ್ ಅವರು. ಅವರು ಬಿಟ್ಟರೆ ಯಾರೂ ಫಸ್ಟ್ ಮಾಡಿಲ್ಲ. ಯಾಕಂದರೆ ಕೊರೋನಾ ಟೈಮ್ನಲ್ಲೂ ಕೂಡ ಯಾದವಾಡ್ ಅವರು ಒಂದು ಯೂಟ್ಯೂಬ್ ಇರೋದ್ರಿಂದ ಎಷ್ಟು ಜನ ತೀರ್ಕೊಂಡ್ರು, ಎಷ್ಟು ಜನ ಉಳಿದ್ರು ಅನ್ನುವಂಥ ಸಂದರ್ಭಿಕವಾಗಿ ಅವಾಗ ಪವನ್_ದೇಶಪಾಂಡೆ ಅವರು ಹೋರಾಟ ಭಾಳ ಇತ್ತು. ಯಾಕಂದರೆ ಅದರದ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಲಿಕ್ಕೆ, ಒಂದು ಚಾನಲ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಪತ್ರಿಕಾ ಮಾಧ್ಯಮಕ್ಕೆ ಭಾಳ ಸಹಾಯ ಸಹಕಾರವನ್ನು ನೀಡಿದಾರಂದರೆ ತಪ್ಪಾಗಿಲ್ಲ. ಇವತ್ತಿಗೂ ಕೂಡ ಒಂದು ಮಾಹಿತಿ ಹಕ್ಕು ಹೋರಾಟಗಾರರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಜನರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದಾರೆ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಕೂಡ ಒಂದು ರಾಜಕೀಯ ರಂಗದಲ್ಲಿ ಮಿಂಚಲಿ ನಮ್ಮ ಸ್ನೇಹಿತ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಅನುಕೂಲ ಮಾಡಿಕೊಂಡು ವಿನಂತಿಸ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಪವನ್_ದೇಶಪಾಂಡೆ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮೊದಲನೇದಾಗಿ. ಪವನ್_ದೇಶಪಾಂಡೆ ನನಗೆ ಮತ್ತು ಸ್ಕೂಲ್ ಮೇಟು ಮತ್ತು ಕಾಲೇಜ್ ಫ್ರೆಂಡ್ಸ್ ಅವ್ರು ನಾವು ಇಬ್ಬರು. ಪವನ್_ದೇಶಪಾಂಡೆ ಹೆಂಗಂತಂದ್ರೆ, ಅವ್ರ ಸ್ಕೂಲ್ ಕಾಲೇಜ್ನಾಗ ಭಾಳ ಮುಕ್ತ ಇದ್ದವ್ ಮೊದಲು. ಫಸ್ಟ್ PUC ಮತ್ತು ಸೆಕೆಂಡ್ PUC, BCom ಫಸ್ಟಿಗೆ. ಏನು ನಾವು ಉಡಾತನ ಮಾಡಿದ್ರು ಮೊದಲು ಹೋಗಿ ಮನ್ಯಾಗ ಕೇಳ್ಕೊಂಡ್ ಬರ್ತಿದ್ದವ.
ನಾವು ಫಸ್ಟ್ BCom first ಒಳಗೆ ಅವಾಗ 4 ದಿವಸ ನಮ್ಮ ಕಾಲೇಜ್ ಒಳಗೆ ಯಾರೂ ತಗೊಂಡಿರ್ಕಿಲ್ಲ ಸರ್ಗಳದು. ಪವನ್_ದೇಶಪಾಂಡೆ ಹೋಗಿ ಅವರು ಜ್ಯೋತಿಷ್ ಕೇಳ್ಕೊಂಡ್ ಬಂದಿದ್ರು. ಅವ್ರು ಅಷ್ಟು ಹೆದರ್ತಿದ್ದವು. ನಾವಾಗ ನಿಕ್ ನೇಮ್ ಏನಂತಂದ್ರೆ ಸಣ್ಣ ಸಣ್ಣ ಅಂತ ಕಾಡ್ತಿದ್ದೀವಿ ಕಾಲೇಜ್ನಾಗ ಅವ್ನು. ಯಾಕಂದ್ರೆ ಬಡಕ ಇದ್ದವ, ಮತ್ತು ಎಲ್ಲರ ಜೊತೆ ಭಾಳ ಮಿಮಿಕ್ರಿ ಮಾಡ್ತಿದ್ದ. ಕಾಲೇಜ್ನಾಗ ಒಂಥರ ಕಾಮಿಡಿ ಇದ್ದ, ಎಲ್ಲರೂ ನಗ್ಸೋದು, ಎಲ್ಲರ ಜೊತೆ ಚಲೋ ಬಾಂಧವ್ಯ ಇತ್ತು ಅವ್ನ್ದು. ಅವನು ನನಗೆ ಭಾಳ ಆತ್ಮೀಯ ಸ್ನೇಹಿತ. ಅವನು ಏನು ಹೇಳಿದ್ರು ಸಾಕಾಗಿಲ್ಲ, ನನಗೊಬ್ಬ ಒಳ್ಳೆಯ ಸ್ನೇಹಿತ ಅವನು. ಅವನ ಬಗ್ಗೆ ಇಷ್ಟ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ವಾಹಿನಿಯಲ್ಲಿ ಕೆಲಸ ಮಾಡುವಂಥ ಒಬ್ಬ ನಿಷ್ಠಾವಂತ ಪತ್ರಕರ್ತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿದ್ದಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಅವರು ಮಾಡುವಂಥ ಕೆಲಸ ಎಲ್ಲರೂ ಹೇಳಿದ್ದಾರೆ, ಏನೇನು ಕೆಲಸ ಮಾಡ್ತಾರಂತೆ ಸರ್. ಅವರು ಯಾರ ಒಬ್ಬರ ಹೋಗಿ ಅವರು ಸ್ಟುಡಿಯೋ ಕುಂತ್ರೆ ಸಾಕು, ಅವ್ರು ನೀರು ಇಳಿಸ್ತಾರೆ. ಯಾಕಂದ್ರೆ ನಮ್ಗೆ ಅನುಭವ ಆಗೈತೆ ಅದು ಅವ್ರು ಮಾಡುವಂಥ ಕೆಲಸ. ಯಾಕಂದ್ರೆ ಸಮಾಜ ತಿದ್ದುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಈ ಕೆಲಸದಲ್ಲಿ ದೇವರವ್ರ ಶಕ್ತಿ, ಆಯುಷ್ಯ, ಆರೋಗ್ಯ ಕೊಟ್ಟ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಹಿರಿಯರೇ ಹಾಗೂ ಪವನ್_ದೇಶಪಾಂಡೆ ಹೊರನಂತ ಯಾರೂ ಅಲ್ಲ, ನನ್ನ ಆತ್ಮೀಯ ನನ್ನ ಸಹೋದರ. ನಾವು ಯಾರು ಮತ್ತು ಮುಂದಿನ ದಿನಮಾನಗಳಲ್ಲಿ ಪವನ್_ದೇಶಪಾಂಡೆ ಅವರಿನ್ನು ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮ ಭಾಗವಹಿಸಲಿ, ಯಶಸ್ಸು ಸಿಗಲಿ ಅಂತ ದೇವರಲ್ಲಿ ಅವ್ರು ಪ್ರಾರ್ಥಿಸ್ತೀನಿ. ಈ ಕಾರ್ಯಕ್ರಮ ಇಲ್ಲಿ ಯಾಕೆ ಶಿಫ್ಟ್ ಆಯ್ತು ಅನ್ನೋದಕ್ಕೊಂದು ಹೇಳಬೇಕು. ಮೊದಲನೇದಾಗಿ ಇದು ನಮ್ಮದು ರಾಘವೇಂದ್ರ ಮಹಾಸಭಾದ ಆಗ್ಬೇಕು ಕಾರ್ಯಕ್ರಮ. ಇದು ಎಲ್ಲ ನಮ್ಮ ಸಮಾಜದ ಬಾಂಧವರು ಕೂಡ್ಕೊಂಡು ಮಾಡ್ಬೇಕಾಗಿತ್ತು. ಇದು ಅಲ್ಲಿ ಇವ್ರು ಏಕಾಏಕಿ ಡಿಸೈಡ್ ಆಗಿದ್ದಕ್ಕೆ ಕಾರ್ಯಕ್ರಮ ಮೊದಲೇ ನಿಯುಕ್ತ ಆಗಿಬಿಡುತ್ತೆ ಆಲ್ರೆಡಿ ಅಲ್ಲಿ. ಆದ ಕಾರಣಕ್ಕೆ ಅಲ್ಲಿ ಯಾವುದೂ ಕಾರ್ಯಕ್ರಮ ಆಗಲಿಲ್ಲ. ಮುಂದಿನ ವರ್ಷ ಈ ಕಾರ್ಯಕ್ರಮ ಅಲ್ಲೇ ಮಾಡೋಣ ಅಂತ ತಿಳ್ಕೊಂಡು ಇವಾಗ ಹೇಳ್ತಾ ಇದ್ದಾರೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಆಗ ಹೇಳಿದ ಮುಂದಿನ ವರ್ಷ ಸಹಿತ ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ, ದೇವರಿಗೆ ಆರೋಗ್ಯ ಆಯುಷ್ಯ ತಂದೂರಿಸಲಿ ಅಂತ ಕೇಳ್ಕೊಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಆಸೀನರಾಗಿರ್ತಕ್ಕಂಥ ಮಾನ್ಯ CPI ಸಾಹೇಬ್ರೆ, PHO ಸಾಹೇಬ್ರೆ, ಶೇಖರಣ್ಣವ್ರೆ, ಸುಭಾಸನವ್ರೆ, ಶಫಿ ಅಣ್ಣವ್ರೆ, ಜಹೂರ್ ಭಾಯ್ ಅವರೇ, ಆತ್ಮೀಯ ಮಿತ್ರರಾದಂಥ ಸಚಿನ್ ಯಾದವ್ ಅವರೇ, ಸರ್ ಹೇಳಾಕತ್ತಿದ್ರು ಸರ್, ಇವತ್ತು ವಿಶೇಷ ಏನಂತಂದ್ರ ನನ್ನ ಶಾಲ್ಯಾಗ ಕಲಿತ ಇಲ್ಲೇ ಹುಟ್ಟಹಬ್ಬ ಇಷ್ಟು ಮಂದಿ ನಡುವೆ ಮಾಡ್ಕೊಳಕತ್ತೀನಿ ಅನ್ನೋದು ಬಹಳ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ತೀನಿ. ಜೊತೆಗೆ ಇಂತಹ ಅಧಿಕಾರಿಗಳ ನಡುವೆ, ಇಂತಹ ಹಿರಿಯರ ನಡುವೆ ಆಚರಣೆ ಮಾಡ್ಕೊಳ್ತಿರೋದು ನಿಜಕ್ಕೂ ನನ್ನ ಸೌಭಾಗ್ಯ ಅಂತ ಹೇಳ್ತೀನಿ. ಇವತ್ತು ಗುರುಗಳು ಹೇಳಿದ್ರು ಖರೇನ, ಒಂದು ವರ್ಷ 1 to UKGಯಿಂದ 7ನೇ ತನಕ ನಾ ಇದೇ ಶಾಲೆ ಕಲ್ತೀನಿ. ಬರೀ 4 ವರ್ಷ ಮಾತ್ರ ಶಾಲೆಗೆ ಹೋಗೀನಿ. ಉಳಿದ ವರ್ಷ ಎಲ್ಲ ನಮ್ಮ ಅವ್ವ ಶಾಲೆಗೆ ಬಂದಾಳ. ಇಲ್ರಿ ನಮ್ಮ ಪವನ್ಗೆ ಆರಾಮಿಲ್ರಿ, ತಲೆ ನೋವು ಸಾದತ್ರಿ, ಮಕ್ಕೊಂಡನ್ರಿ. ಸೊ ಹಿಂಗೆ ಹೇಳಿ ನಮ್ಮ ಅವ್ವನ 4 ವರ್ಷ ಕಲ್ತ್ಲು, ನಾ 3 ವರ್ಷ ಕಲ್ತ್ನಿ. ಬಹುಶಃ ಸಾಲಿ ಕಲೀಲಾರ್ದಕ್ಕೆ ನಾ ಇಂಜಿನಿಯರು ಡಾಕ್ಟರ್ ಆಗ್ಲಿಲ್ಲ, ಪತ್ರಕರ್ತ ಆಗಿನಿ. ಪತ್ರಕರ್ತ ಆದ್ರೆ ಇಷ್ಟು ವ್ಯಾಲ್ಯೂ ಐತೆ ಅನ್ನೋದು ನನಗೆ ಇವತ್ತು ಗೊತ್ತಾಯ್ತು. ನಮ್ಮ ಜವೂರ್ ಬಾಯ್ ಅವ್ರು ಹೇಳಿದ್ರು, ಶಫಿ ಅಣ್ಣ ಅವ್ರು ಹೇಳಿದ್ರು. ಸೊ ಇಷ್ಟು ಹೇಳಿದ್ರೆ ನನಗೊಂದು ಹೆಮ್ಮೆ ಐತಿ. ಬಟ್ ಗುರುಗಳು ಇಂಥವ್ರ ನಡಕ ಹುಟ್ಟುಹಬ್ಬ ಮಾಡ್ಕೊಳತ್ತೇನೆ. ಬಟ್ ಭಾಳ ಖುಷಿ ಆಗತೈತಿ ಇವತ್ತು. ನನಗಿದು ಗೊತ್ತಿರಲಿಲ್ಲ ಹುಟ್ಟಹಬ್ಬ ಮಾಡ್ತಾರ ಏನ. ನಮ್ಮ ದೋಸ್ತರ ಸಚಿನ್ ಅಡತಿ ಅಂಗಡಿಗೆ ಹೋಗಿದ್ವಿ, ನಮ್ಮ ದೋಸ್ತ ಇನ್ನೊಬ್ಬ ಕೃಷ್ಣ ಮೌರ್ಯ ಅಂತದ ಅಂತ, ಇಬ್ರು ಒಂದೇ ದಿವಸ ಹುಟ್ಟಿವಿ, ಇಬ್ರು ಉದ್ಧಾರ ಆಗಿಲ್ಲ, ಹಿಂಗ ಹೊಂಟಿವಿ ಸಮಾಜ ನಡುವ. ಸೊ ಹಿಂಗಾಗಿ ಸಚಿನ್ ಅವ್ರ ಅಂಗಡಿಯಾಗ ಬರ್ಡೇ ಮಾಡ್ತಿದ್ವಿ. ಬಟ್ ಇಷ್ಟು ಜನರ ಮಧ್ಯೆ ಬರ್ತಡೇ ಮಾಡ್ಕೊಳಕತ್ತಿದ್ದು ಇದ ಪ್ರಥಮ ಬಾರಿ ಸರ್. 35 ವರ್ಷ ಕಾಣ್ಲಾರ್ದದ್ ಈ ವರ್ಷ ಕಾಣಕತ್ತೀನಿ ಸರ್. ಬಹುಶಃ ನಿಮ್ಮ ಯೋಗೋ ನನ್ನ ಯೋಗೋ ಗೊತ್ತಾಗವಲ್ತು, ಏನಂತೀರಿ ಸರ್? ಸೊ ಹಿಂಗಾಗಿ ಇವತ್ತು ಇಷ್ಟು ಮಂದಿ ನಡುವೆ ನಾ ಹುಟ್ಟಹಬ್ಬ ಮಾಡ್ಕೊಳ್ತಿರೋದು ನನಗೆ ಬಹಳ ಖುಷಿ ಆಗತೈತಿ. ನನಗೆ ಮಂಜು, ನವೀನ, ನಮ್ಮ ಹಳೆಯ ದರ್ಶನ, ಅಭಿ ಮುನವಳ್ಳಿ ಇದು ಎಲ್ಲ ಇತ್ತು ಸರ್. ಇದೆಲ್ಲ ಸರ್ ನನಗೆ ಗೊತ್ತೇ ಇರಲಿಲ್ಲ ಸರ್. ನೀವು ಸುಮ್ಮನೆ ರೆಡಿಯಾಗಿ ಪ್ಯಾಂಟ್ ಶರ್ಟ್ ಹಾಕೊಂಡು ಅಟ್ಟ ಬರ್ರಿ ಅಂದ್ರು. ಬಟ್ ಇಷ್ಟು ಮಂದಿ ಸೇರಿಸ್ತಾರ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಸಾಕಷ್ಟು ಜನ ಬಂದಿರಿ. ಹಿಂಗ ನಮ್ಮ ಮ್ಯಾಲೆ ನಿಮ್ಮ ಆಶೀರ್ವಾದ ಇರಲಿ. ನಾವೇನೋ ತಪ್ಪು ಮಾಡಿರ್ತೀವಿ, ತಪ್ಪು ಹೊಟ್ಟೆ ಹಾಕೋರಿ. ಅದೇನೋ ಅಂತಾರಲ್ಲ, ಅಂಗಾಲ್ಗೆ ಹೇಸಿಗಿಲ್ಲ ಕಳ್ಳಿಗೆ ನಾಚಿಕಿಲ್ಲ ಅಂತಾರೆ. ಸೊ ನಾವೆಲ್ಲರೂ ಒಂದಾಗಿ ಹೋಗೋಣ, ಒಗ್ಗಟ್ಟಾಗಿ ಹೋಗೋಣ. ನಿಮ್ಮ ಆಶೀರ್ವಾದ ಹಿಂಗ ನನ್ನ ಮೇಲೆ ಇರಲಿ. ನಿಮ್ಮ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮ ಒತ್ತಡದ ಸಮಯದಲ್ಲೂ ಕೂಡ ನಮಗೆ ಸಮಯ ಕೊಟ್ಟಂತ ಮಾನ್ಯ CPI ಸಾಹೇಬರಾಗಿರ್ಬೋದು, PH ಅವರಾಗಿರ್ಬೋದು, ಶಫಿಬಾಯಿ ಆಗಿರ್ಬೋದು, ಜಹೂರ್ ಬಾಯ್ ಆಗಿರ್ಬೋದು, ಸಚಿನ್ ಅವರಾಗಿರ್ಬೋದು, ಆನಂದ್ ಮಾಮರಾಗಿರ್ಬೋದು, ಹೀಗೆ ನಿಮ್ಮ ಆಶೀರ್ವಾದ ನನಗೆ ಸದಾಕಾಲ ಇರಲಿ. ಹೀಗೆ ನಮ್ಮನ್ನ ಹರಸಿ ಹಾರೈಸಿ ಬೆಳೆಸಿ ಅಂತ ಹೇಳಿ ಎರಡು ಮಾತಾಡಿ ನನ್ನ.